Hi friends, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಇನ್ಶೂರೆನ್ಸ್ ಪೋರ್ಟಲ್, ಇನ್ಶೂರೆನ್ಸ್ಗಳಲ್ಲಿ ನಿಮಗೆ ನೋಡ್ಕೋಬೋದು. ಟೂ ವೀಲರ್ ಆಗಿರ್ಬೋದು, ತ್ರೀ ವೀಲರ್, ಫೋರ್ ವೀಲರ್ ಮತ್ತು ಸಿಕ್ಸ್ ವೀಲರ್, ಈ ಥರ ಯಾವುದೇ ರೀತಿಯಾದಂಥ ವಾಹನಗಳಿಗೆ ನೀವು ಇನ್ಶೂರೆನ್ಸ್ಗಳನ್ನ ಮಾಡಿಸ್ಕೋಬೇಕು ಅಂದರೆ ನಿಮಗೆ ಒಂದು ನಂಬರ್ ಕೊಡ್ತೀನಿ. ಸೊ ಆ ನಂಬರ್ಗೆ ಡೈರೆಕ್ಟಾಗಿ ನೀವು ವಾಟ್ಸಪ್ ಮಾಡಿ. ನಿಮಗೆ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂಥ ನೀವು health insurance ಆಗಿರ್ಬೋದು, ವೆಹಿಕಲ್ ಇನ್ಶೂರೆನ್ಸ್ ಆಗಿರ್ಬೋದು, ಟರ್ಮ್ ಇನ್ಶೂರೆನ್ಸ್ ಆಗಿರ್ಬೋದು, ಟ್ರಾವೆಲ್ ಇನ್ಶೂರೆನ್ಸು ಮತ್ತು ಗ್ರೂಪ್ ಇನ್ಶೂರೆನ್ಸ್, ಎಲ್ಲ ರೀತಿಯಾದಂಥ ಇನ್ಶೂರೆನ್ಸ್ಗಳನ್ನು ಮಾಡಿಕೊಡ್ತಾ ಹೋಗ್ತಾರೆ. ಅದು ಹೇಗೆ ಮತ್ತು ಯಾವ ಒಂದು ಎಷ್ಟು ಡಿಸ್ಕೌಂಟ್ಗಳನ್ನ ಸಿಗ್ತಾ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಮೊದಲನೇದಾಗಿ ನೋಡ್ಕೋಬೋದು ಇನ್ಶೂರೆನ್ಸ್ಗಳು. ಸೊ ಯಾವ್ಯಾವ ಇನ್ಶೂರೆನ್ಸ್ಗಳು ಇವ್ರು ಮಾಡ್ತಾರೆ ಅಂದರೆ ನಿಮಗೆ two wheeler, three wheeler, four wheeler ಮತ್ತು ಸಿಕ್ಸ್ ವೀಲರು ನಿಮಗೆ ವೈಟ್ ಬೋರ್ಡು ಮತ್ತು ಯೆಲ್ಲೋ ಬೋರ್ಡು ಎರಡೂ ಥರ ಆದಂಥ ಒಂದು ಇನ್ಶೂರೆನ್ಸ್ಗಳನ್ನ ಮಾಡ್ತಾ ಹೋಗ್ತಾರೆ. ಜೊತೆಗೆ health insurance ಮಾಡ್ತಾರೆ ನಿಮಗೆ, term insurance, travel insurance, group ಇನ್ಶೂರೆನ್ಸ್ಗಳು, ಈ ಥರ ಎಲ್ಲ ರೀತಿಯಾದಂಥ ಇನ್ಶೂರೆನ್ಸ್ಗಳು ಸಹ ಇವರು ಮಾಡ್ತಾ ಹೋಗ್ತಾರೆ. ಜೊತೆಗೆ ನಿಮಗೆ ಆನ್ ಟೈಮ್ ನಿಮಗೆ ಕ್ಲೈಮ್ ಅಸಿಸ್ಟೆಂಟು ಸಹ ಇವರೇ ಮಾಡ್ತಾರೆ. ಸೊ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಇಲ್ಲದೇ ಹಸಲ್ ಫ್ರೀ ಆಗಿ ನಿಮಗೆ ಈ ಇನ್ಶೂರೆನ್ಸ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತಾರೆ. ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಿಮಗೆ ಸ್ಕ್ರೀನಲ್ಲಿ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಡೈರೆಕ್ಟಾಗಿ ವಾಟ್ಸಪ್ ಮಾಡಿ. ನಿಮ್ಮ ಒಂದು RC card ಏನಿದೆ, RC ಕಾರ್ಡ್ನ ವಾಟ್ಸಪ್ ಮಾಡಿ. ನಿಮಗೆ ಕೊಟೇಶನ್ ಕೊಡ್ತಾರೆ. ಅದರಲ್ಲಿ ನಿಮಗೆ ಎಷ್ಟು ಪರ್ಸೆಂಟು ನಿಮಗೆ ಡಿಸ್ಕೌಂಟ್ ಕೊಡ್ತಾರೆ ಅನ್ನುವಂಥದ್ದು ಸಹ ನಿಮಗೆ ತಿಳಿಸ್ತಾ ಹೋಗ್ತಾರೆ. ನಿಮಗೆ ಎಲ್ಲ ರೀತಿಯಾದಂಥ ಕ್ಲೈಮ್ ಅಸಿಸ್ಟೆಂಟ್ಗಳು ಸಹ ನಿಮಗೆ ನೀಡ್ತಾ ಹೋಗ್ತಾರೆ. ಈ ಇನ್ಶೂರೆನ್ಸ್ಗಳಿಂದ ಎಷ್ಟು ಉಪಯೋಗ ಇದೆ ಅನ್ನೋದು ನಿಮಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ವೆಹಿಕಲ್ಸ್ಗಳಂತೂ ವೆರಿ ವೆರಿ ಇಂಪಾರ್ಟೆಂಟಾಗಿ ನೀವು ಇನ್ಶೂರೆನ್ಸ್ಗಳನ್ನ ಮಾಡಿಸ್ಕೊಳ್ಳುವಂಥದ್ದು ತುಂಬ ಕಡ್ಡಾಯ. ಜೊತೆಗೆ ನಿಮಗೆ ಫೈನ್ಗಳು ಬೀಳ್ತಾ ಇರುತ್ತೆ. ಸೊ ಆ ಒಂದು ಎಚ್ಚರಿಕೆನ ನೀವು ವಹಿಸ್ಕೋಬೇಕಾಗಿರುತ್ತೆ. ಸೊ ನಿಮಗೇನು ಥರ್ಡ್ ಪಾರ್ಟಿ ಬಂದು ನಿಮಗೆ ಟೂ ವೀಲರ್ ಕೇವಲ ಒಂದು 800-900 ರೂಪಾಯಿಂದ ನಿಮಗೆ ಸ್ಟಾರ್ಟ್ ಆಗ್ತಾ ಬರುತ್ತೆ. ಜಸ್ಟ್ ನೀವು ಅವ್ರಿಗೆ ಜಸ್ಟ್ ವಾಟ್ಸಪ್ ಮಾಡಿ. ನಿಮಗೆ ಅವರ ಒಂದು ನಿಮ್ಮ ಒಂದು RC ಕಾರ್ಡ್ನ ನೀವು ವಾಟ್ಸಪ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಕೊಟೇಶನ್ ಕೊಡ್ತಾರೆ. ಕೊಟೇಶನ್ ಕೊಟ್ಟಾದಮೇಲೆ ವಾಟ್ಸಪ್ ಥ್ರೂನೇ ನೀವು ಆ ಒಂದು ಡಾಕ್ಯುಮೆಂಟ್ನ ಕಳಿಸಿ ನೀವು ಇನ್ಶೂರೆನ್ಸ್ನ ಮಾಡ್ಕೋಬೋದಾಗಿರುತ್ತೆ. ಇದೇ ರೀತಿ ನಿಮಗೆ ಹೆಲ್ತ್ ಆಗಿರ್ಬೋದು, ಟರ್ಮ್ ಇನ್ಶೂರೆನ್ಸ್ ಎಲ್ಲನೂ ಸಹ ನಿಮಗೆ ಮಾಡ್ತಾರೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣ್ತಿರುವಂಥ ನಂಬರ್ ಏನಿದೆ, ಆ ನಂಬರ್ಗೆ ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನೀಡ್ತಾರೆ. ನೀಡಿದ ಮೇಲೆ ನೀವು ಆ ಒಂದು ಇನ್ಶೂರೆನ್ಸ್ಗಳನ್ನ ಮಾಡಿಸ್ಕೋಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರೆಲ್ಲ ವೆಹಿಕಲ್ ಇನ್ಶೂರೆನ್ಸ್ಗಳಿದೆ, ಆ ವೆಹಿಕಲ್ ಇನ್ಶೂರೆನ್ಸ್ಗಳನ್ನ ಮಾಡಿಸ್ಕೋಬೇಕು ಅಂತಿದ್ದಾರೆ, ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.